ಸ್ಟಾರ್ಟ್ ಆಗೈತಾ? ನೋಡಿ, ಇವತ್ತು ಡೇಟ್ ಬಂದು 13 ಅಕ್ಟೋಬರ್ 2025. ಇವತ್ತು ಬೆಳಗ್ಗೆಯಿಂದ ಪಾಪ ಇವರೆಲ್ಲ ಚಾಲಕರುಗಳು ಎಲ್ಲರೂ ಒಂದೊಂದು ದಿಕ್ಕಲ್ಲಿ ಇದ್ದಂಥವ್ರು. ಸೋಮಣ್ಣವ್ರೆ, ನಾವು ಹೊಸ ಆಟೋ ತಗೊಳ್ಬೇಕು, ನಡೀತಿರೋ ಅಂತ ಆಟೋ ಮಾಫಿಯಾ ದಂಧೆನ ನೋಡಿದೀವಿ, ಬೇಸರ ಆಗ್ಬಿಟ್ಟಿದೀವಿ, ಇದಕ್ಕೆ ನೀವ್ ಏನ್ ಮಾಡ್ತೀರಾ ಹೇಳಿ, ನಾವು ನಿಮ್ ಜೊತೆ ಬರ್ತೀವಿ ಅಂದ್ರು. ನಾನ್ ಹೇಳೋದಕ್ಕಿಂತ ಅವರೇ ಹೇಳಿದ್ರೆ ಚಂದ. ಅಣ್ಣ, ಯಾರಾದ್ರೂ ಒಬ್ರು ಸ್ಪಷ್ಟವಾಗಿ ಹೇಳಿ, ಹೇಳ್ಬೇಕು, ಮಾತಾಡ್ಬೇಕು. ಈಗ ಬೆಳಗ್ಗೆಯಿಂದ ಬಂದ್ರಲ್ವಾ, ಎಸ್ ಟೆಕ್ಸ್ ಶೋರೂಮು ಮತ್ತೆ ಯುವರಾಜ್ ಮೋಟಾರ್ ಶೋರೂಮ್ಗೂ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗಿದ್ದು. ನಿಮ್ಗೆ ಆಟೋ ರೇಟ್ ಎಷ್ಟಿದೆ ಅಂತ ಗೊತ್ತಾಗಿದೆ, ಮತ್ತೆ ಅವ್ರು ಕೊಡೋವಂತ ಕೊಟೇಶನ್ ಅಲ್ಲಿ ಅದ್ರಲ್ಲಿ ಏನು ಫ್ರಾಡ್ ಆಗಿದೆ ಅನ್ನೋದು ಕೂಡ ನಿಮ್ಗೆ ಗೊತ್ತಿದೆ. ಅಲ್ಟಿಮೇಟ್ ಇವರೆಲ್ಲ ಫಿಕ್ಸ್ ಆಗಿದ್ದಾರೆ
8
2.59 ಸಮಥಿಂಗ್, 2.58 ಸಮಥಿಂಗ್, 2.59ಕ್ಕೆ ಫಿಕ್ಸ್ ಆಗವ್ರೆ.
58, 59 ಸಮಥಿಂಗ್.
ಅದ್ರ ಜೊತೆಗೆ ನಾವು RTO ಪಾಸಿಂಗ್ಗೆ ಮತ್ತೆ ಪರ್ಮಿಟ್ಗೆ ಅಂತ ಹೋದಾಗ ಸ್ವಲ್ಪ ಎಕ್ಸೆಸ್ ಎಲ್ಲ ತಗೊಂತ ಇದಾರೆ, ಇದೆಲ್ಲ ತಗೊಂತ ಇದಾರೆ. ಶೋರೂಮ್ ಅಲ್ಲೇ ಹೋಗಿ ತಗೊಳ್ತೀವಿ ಅಂದ್ರೆ ಖಂಡಿತ ತಗೊಳ್ಳಿ, ಶೋರೂಮ್ ಅಲ್ಲೇ ದುಡ್ಡು ಕೊಟ್ಟು ಆಟೋ ತಗೊಳ್ಳಿ. ಆದ್ರೆ ಶೋರೂಮ್ ಅಲ್ಲಿ ಯಾರೇ ತಗೊಂಡ್ರು ಪ್ರತಿಯೊಂದಕ್ಕೂ ಕೂಡ GST bill ಕೇಳಿ, ಇಲ್ಲ ಬಲ್ಕ್ ಆಗಿ GST bill ಕೊಡ್ತಾರ, ಖಂಡಿತ ತಗೊಂಡು ನಮ್ಮನ್ನ ಭೇಟಿ ಮಾಡಿ. ನಾವೆಲ್ಲ ಸೇರಿ ಒಂದು ಟೆಲಿಗ್ರಾಮ್ ಗ್ರೂಪ್ ಮಾಡಿದೀವಿ. ಆ GST bill ಇಟ್ಕೊಂಡು ಸಂಘಟನೆ ವತಿಯಿಂದ ನೆಕ್ಸ್ಟ್ ಏನ್ ಕೆಲಸ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ. ಇದು ಒಂದು. ಅಥವಾ ಟೀಮಲ್ಲಿ ಸೇರ್ಕೊಂಡು ಆಟೋ ನಮ್ಗೆ ಗೋಜಿಲ್ದಂಗ್ ಸಿಗ್ಬೇಕು ಅನ್ನೋ ತರ ಇದ್ರು ಕೂಡ ಇವರೆಲ್ಲರೂ ಕೂಡ ಸಾಕ್ಷಿಯಾಗಿ ಇಲ್ಲಿ ಮಾತಾಡಿದ್ದಾರೆ. ಏನ್ ರೇಟು ಸಿಗುತ್ತೆ ಅಂತ ಗೊತ್ತಿರುತ್ತೆ. ಗ್ರೂಪ್ ಅಲ್ಲಿ ಡ್ರೈವರ್ಗಳೇ ಹೇಳ್ತಾರೆ. ದಯವಿಟ್ಟು ಇಲ್ಲಿ ಯಾರು ಮಧ್ಯವರ್ತಿಗಳಿರೋದಿಲ್ಲ, ಡ್ರೈವರೇ ಹೇಳ್ತಾರೆ ಇಷ್ಟೇ ಖರ್ಚಾಗುತ್ತೆ ಹೋಗಿ ಮಾಡಿಸ್ಕೊಳಪ್ಪ ಅಂತೇಳಿ. ಈಸಿಯಾಗಿ ಮಾಡಿಸ್ಕೊಳ್ಳಿ. ನಾವ್ ಯಾಕೆ ಇಷ್ಟೆಲ್ಲ ರಿಸ್ಕ್ ತಗೊಂಡು ನಾನು ಈ ಆಟೋ ಮಾಫಿಯಾ ದಂಧೆ ಅನ್ಕೊಂಡು ಮಾಡ್ಕೊಂಡು ಇದ್ ಮಾಡ್ದೆ, ಇದ್ರ ಬಗ್ಗೆ ಎಲ್ಲ ಅವೇರ್ನೆಸ್ ಮೂಡಿಸ್ದೆ ಅಂದ್ರೆ ಖಂಡಿತ ನನ್ಗೆ ಯಾರೋ ಹೊರಗಡೆ ಇರೋ ಡೀಲರ್ಗಳ ಮೇಲೆ ಕಿಂಚಿತ್ತು ಬೇಜಾರಿಲ್ಲ. ಅವ್ರದ್ದೇನೋ ಹೊಟ್ಟೆ ಪಾಡೋ ಅವ್ರು ಮಾಡ್ತಿದ್ರು. ಆದ್ರೆ ಇಲ್ಲಿ ಫೇಕ್ ಸಂಘಟನೆ ಅಂತ ಮಾಡ್ಕೊಂಡು ಡ್ರೈವರ್ಗಳಿಗೆ ಸಿಗುವಂತ ಮಾಹಿತಿಗಳನ್ನ ಸರಿಯಾಗಿ ನೀಡ್ದೇನೆ ಡ್ರೈವರ್ಗಳ ಹತ್ರನೇ 2,75,000, 80,000, 3 ಲಕ್ಷ ರೂಪಾಯಿವರೆಗೂ ಕೂಡ ಸಂಘಟನೆ ಮಾಡ್ಕೊಂಡು ಆಟೋ ಡೀಲಿಂಗ್ ಮಾಡ್ತಾ ಇದ್ರು. ಯಾಕೆಂದ್ರೆ ಸೇಟುಗಳ ಹತ್ರ ಫೈನಾನ್ಸ್ ಹಾಕ್ಸಿದ್ರೆ ದುಡ್ಡು ಬರುತ್ತೆ, ಆಟೋ ಮಾರಿದ್ರೆ ಶೋರೂಮ್ ಇಂದ ದುಡ್ಡು ಕೊಡ್ತಾರೆ, ಮತ್ತೆ ಟಾರ್ಗೆಟ್ ರೀಚ್ ಮಾಡಿದ್ರು ಕೂಡ ಇವ್ರುಗಳಿಗೆ ಫಾರಿನ್ ಟ್ರಿಪ್ ಎಲ್ಲ ಕಳಿಸ್ತಾರೆ. ಯಾರೋ ಹೊರಗಡೆ ಇರೋರು ಮಾಡ್ಲಿ, ಆದ್ರೆ ಸಂಘಟನೆ ಮಾಡ್ಕೊಂಡು ಮಾಡ್ತಿದಾರಲ್ಲ ಡ್ರೈವರ್ಗಳಿಗೆ ಅದ್ರ ಬಗ್ಗೆ ಜಾಗೃತಿ. ಈಗೆಲ್ಲ ಇವ್ರು ಬಂದ್ರು, ಏನೇನ್ ಜಾಗೃತಿ ತಿಳ್ಕೊಂಡ್ರಿ ಸರ್? ನೋಡಿ, ಪರ್ಮಿಟ್ ಸೆಕ್ಷನ್ ಅಲ್ಲಿ ಇದೀವಿ ನೋಡಿ, ಪರ್ಮಿಟ್ ಸೆಕ್ಷನ್ ಫೈಲ್ ಇಟ್ಕೊಂಡು ನಿಂತಿದ್ದಾರೆ. ಪರ್ಮಿಟ್ ಇವರೇ ಬಂದು ಪರ್ಮಿಟ್ ತಗೊಂತಾ ಇದಾರೆ, DL permit. ಈ ರೀತಿ ಕೆಲಸಗಳು ಗ್ರೂಪ್ ಅಲ್ಲಿ ಡ್ರೈವರ್ಗಳೇ ತಿಳಿಸ್ತಾರೆ. ದಯವಿಟ್ಟು ತಿಳ್ಕೊಳ್ಳಿ, ಯಾವ್ದೇ ಕಾರಣಕ್ಕೂ. ಸರಿನಾ? ಓಕೆ, ನಾನು ಇವ್ರನ್ನೆಲ್ಲ ಸೇರಿಸಿ ಯಾಕೆ ಇದೊಂದು ಅವೇರ್ನೆಸ್ ಕೊಟ್ಟೆ ಅಂದ್ರೆ, ಇದೊಂದು ಆಟೋ ಮಾಫಿಯಾ ಇದೆ, ಈ ಮಾಫಿಯಾ ನಿಲ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ. ಹಿಂದೆ ಇದ್ದಾರ ನಡ್ಕೊಂಡ್ ಬಂದಿದೆ, ಇದ್ ನಿಲ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಮಾಡಿದೀವಿ. ಈಗ ನನ್ನ ಪ್ರಕಾರ ಆ ಗ್ರೂಪ್ಗೆಲ್ಲ ಜಾಯಿನ್ ಆದ್ರಿ ಅಂದ್ರೆ ಪ್ರತಿಯೊಬ್ಬ ಆಟೋ ಡ್ರೈವರ್ ಕೂಡ ಟೆಲಿಗ್ರಾಮ್ ನಂಬರ್ನ ತಗೊಳ್ಳಿ, ಫೇಸ್ಬುಕ್ ಗಳಲ್ಲಿ ಬೇಕಾದ್ರೆ ಕೇಳಿ ಕೊಡ್ತೀವಿ. ಜಾಯಿನ್ ಆಗಿ ಅದ್ರಲ್ಲಿ ಏನ್ ಮಾಹಿತಿ ಬೇಕೋ ತಗೊಂಡು ಆಟೋಗಳು ತಗೊಳ್ಳಿ. ನೀವೇ ಬಂದು ಪರ್ಮಿಟ್ ತಗೊಬೋದು, ಇಲ್ಲ ಆಟೋ ಚಾಲಕರು ಕೇಳಿ ನಿಮ್ಗೆ ಹೆಂಗ್ ತಗೊಳ್ಳೋದು ಅಂತಾನು ಕೂಡ. ನೋಡಿ ಇವರು ಸರ್, ನೀವ್ ಹೆಂಗ್ ಬಂದ್ ತಗೊಂಡಿದ್ದು?
ನಾವೇ ಬಂದು ನಿಮ್ಮ
ಬಂದು ನಾವು ಅಪ್ಲಿಕೇಶನ್ ಹಾಕಿ ವಿಡಿಯೋ ಅಪ್ಲಿಕೇಶನ್ ಹಾಕಿ.
ವಿಡಿಯೋ ಎಲ್ಲ ನೋಡ್ಕೊಂಡ್ ಬಂದು ಅಪ್ಲಿಕೇಶನ್ ಹಾಕೊಂಡು ನೋಡಿ, ವ್ಯಾಲಂಟ್ರಿ ಆಗಿ ಬಂದು ಹಾಕೊಂಡಿದ್ದಾರೆ. ಇದು ಸಿಂಪಲ್ ವೇ. ಇಲ್ಲ ಗೊತ್ತಿಲ್ವಾ ಗ್ರೂಪ್ ಅಲ್ಲಿ ಕೇಳಿ, ನಿಮ್ಗೆ ಏನ್ ಹೆಲ್ಪ್ ಮಾಡ್ಬೇಕು ಅದನ್ನ ಖಂಡಿತ ಮಾಡ್ಕೊಡ್ತೀವಿ. ನೀವು ಹೊರಗಡೆ ಡೀಲರ್ಗಳ ಹತ್ರ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಆದ್ರೆ ಸಂಘ ಅನ್ಕೊಂಡು ಹೋಗಿ ತಗೊಂತೀವಿ ಅಂದ್ರೆ, ಯಾಕೆಂದ್ರೆ ನಾನು ಟಾರ್ಗೆಟ್ ಇಕ್ಕೆ ಕೆಲಸ ಮಾಡಿದ್ದು, ಯಾಕೆಂದ್ರೆ ಒಳ್ಳೆ ರೀತಿಲಿ ಹೇಳ್ದೆ ಕೇಳಲಿಲ್ಲ. ಕೇಳದೆ ಇರೋದ್ರಿಂದ ಪಾಪ ಯಾರೋ ನಮ್ಮ ಸಂಘಟನೆ ಆಫೀಸ್ ಹತ್ರ ಬರೋದು ಅಲ್ಲೊಂದಷ್ಟು ಜನ, ಯಾಕಂದ್ರೆ ಇವು ಹೊಟ್ಟೆಪಾಡು ನಡ್ಸ್ಕೊಳ್ಳೋದಕ್ಕೆ ಬೇರೆ ಡ್ರೈವರ್ಗಳನ್ನ ಬೈಯೋದು ಹೊಡೆಯೋದು ಇವೆಲ್ಲ ಮಾಡಿದ್ರು. ಕೆಲಸ ಕೊಡ್ಲೇಬೇಕು ಅಂತ ಹೇಳಿ ನಿಂತ್ಕೊಂಡು ಕೆಲಸ ಕೊಟ್ಟಿದೀವಿ. ಆಟೋ ಡ್ರೈವರ್ಗಳಿಗೆ ನಿಖರವಾಗಿ ಎಷ್ಟು ರೇಟ್ಗೆ ಆಟೋ ಸಿಗುತ್ತೆ ಅನ್ನೋದು ಕೂಡ ನೀವು ಗ್ರೂಪಲ್ಲಿ ಬಂದ್ರೆ ಎಲ್ಲ ಮಾಹಿತಿ ಸಿಗುತ್ತೆ. ಇನ್ನೆಲ್ಲೂ ಕೂಡ ಹೊರಗಡೆ ಹೋಗಿ ತಗೊಂಬೇಡಿ, ನಿಮ್ಗೆ ಬೇಕಾ ಆಟೋ ಡ್ರೈವರ್ಗಳೇ ಮಾಹಿತಿ ಕೊಡ್ತಾರೆ, ಹೋಗಿ ತಗೊಳ್ಳಿ. ಇದಿಷ್ಟು ನಾನು ಹೇಳಕ್ ಇಷ್ಟಪಡ್ತೀನಿ. ಇನ್ಯಾರು ಯಾರು ಹೇಳಿದ್ಯಾ?
ಸೋಮಣ್ಣವರು ಬೆಳಗ್ಗೆಯಿಂದ ನಮಗೋಸ್ಕರ ಚಾಲಕರಿಗೋಸ್ಕರ ಕಷ್ಟಪಟ್ಕೊಂಡು ಒಂದಿನ ಎಲ್ಲ ನಮಗೆ ಟೈಮ್ ಕೊಟ್ಕೊಂಡು ಯುವರಾಜು ಮತ್ತು ಹೈಯರ್ ಸ್ಟ್ಯಾಕು ಎರಡು ಆಫೀಸ್ಗೂ ಹೋಗಿ ಏನೈತೆ ಅಲ್ಲಿ ಪ್ರಾಬ್ಲಮ್ ಏನೈತೆ ನಮಗೋಸ್ಕರ ಒಡ್ಡಾಡಿ ಬೆಳಗ್ಗೆಯಿಂದ ಊಟ ಮಾಡಿದೆ ಪಾಪ ಇವಾಗಿನವರೆಗೂ ನಮ್ಮ ಜೊತೆನೇ ನಿಂತವ್ರೆ. ಅಂಥವ್ರಿಗೆ ಒಳ್ಳೇದಾಗಬೇಕು. ನಾವು ನಮಗೂ ಹೆಲ್ಪ್ ಮಾಡವ್ರೆ ಪಾಪ ಸೋಮಣ್ಣವ್ರು ಬೆಳಗ್ಗೆಯಿಂದ.
ನಮಗೋಸ್ಕರ ಹೆಲ್ಪ್ ಮಾಡಿದ್ದಾರೆ.
Thanks ಅಣ್ಣ.
ಅವ್ರಿಗೆ ಯಾವಾಗಲೂ ನಾವು ಚಿರಋಣಿ.
ಇರ್ಲಿ, ಪರವಾಗಿಲ್ಲ,
ತುಂಬ thanks.
ಹಾಂ ಅಣ್ಣ, ನೀವು
ಒಳ ತಿಳ್ಕೊಂಡ್ರೆ ಆಯ್ತು ನಿಮ್ಗೆ ಅಷ್ಟೇ.
ನಿಮ್ಮಿಂದ ತುಂಬ ಮಾಹಿತಿ ತಿಳ್ಕೊಂಡ್ವಿ ನಾವು.
ಹೇಳಿದ್ರಿಂದನೇ ಅಣ್ಣ ಪರ್ಮನೆಂಟ್ಗೆ ಅಲ್ಲಿ ಇನ್ನೊಂದಕ್ಕೆ ಅಲ್ಲಿ ಎಲ್ಲ ತಿಳ್ಕೊಂಡಿರೋದು.
ಓಕೆ.
Thanks.